ಮೊನ್ನೆ ನಡೆದ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಪಂಚಮಸಾಲಿ ಸಮುದಾಯದ ಜನರು ಹಾಗೂ ನ್ಯಾಯವಾದಿಗಳು ಮೀಸಲಾತಿ ಕುರಿತು ಪ್ರತಿಭಟನೆ ನಡೆಸುತ್ತಿದ್ದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ತಮ್ಮ ಕೈಯಲ್ಲಿ ಲಾಠಿ ಹಿಡಿದು ನಮ್ಮ ಜನಾಂಗದ ಮೇಲೆ ಹಲ್ಲೆ ಮಾಡಿ ದುರ್ವರ್ತನೆ ತೋರಿದ್ದಾರೆ. ಅದೇ ರೀತಿ ಪಂಚಮಸಾಲಿ ಸ್ವಾಮೀಜಿಗಳನ್ನು, ಕೆಲವು ಮುಖಂಡರನ್ನು ಪೊಲೀಸರು ಬಂಧಿಸಿದ್ದಾರೆ. ಅವರನ್ನು ಬಿಡುಗಡೆ ಮಾಡಬೇಕು. ಅದೇ ರೀತಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮಾಡಿರುವ ತಪ್ಪಿಗೆ ಕ್ಷಮೆ ಯಾಚಿಸಬೇಕೆಂದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ನ್ಯಾಯವಾದಿಗಳು ಕೋರ್ಟ್ ಕಲಾಪದಿಂದ ಹೊರಗುಳಿದು ಚಿಕ್ಕೋಡಿ ಬಸವೇಶ್ವರ ಸರ್ಕಲ್ ಬಳಿ ಮಾನವ ಸರಪಳಿ ಮಾಡಿ ಪ್ರತಿಭಟನೆ ನಡೆಸಿದರು.
ಮಂಡಗಂಡ ಕೇಳಿಸತ್ರಿ. ಬ್ರದರ್, ಬರ್ಲಿ, ವಿಡಿಯೋ ಮಾಡೋದು ತೋರಿಸ್ತೇನೆ.
ಅದೇ ರೀತಿ ಚಿಕ್ಕೋಡಿ ಜಿಲ್ಲಾ ಹೋರಾಟಕ್ಕೆ ಬೆಂಬಲ ಸೂಚಿಸಿ ನಮ್ಮ ಚಿಕ್ಕೋಡಿ ಜಿಲ್ಲಾ ಘೋಷಣೆಯಾಗಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು.
ಪದಾಧಿಕಾರಿಗಳೇ ಹಾಗೂ ಎಲ್ಲ ನ್ಯಾಯವಾದಿಗಳೇ, ಮಿತ್ರರೇ, ಇವತ್ತು ದಿನಾಂಕ ಹತ್ತು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಸುವರ್ಣಸೌಧದ ಹತ್ತಿರ ಬಿ ಮೀಸಲಾತಿ ಕೋರಿಕೆ ಲಿಂಗಾಯತ ನ್ಯಾಯವಾದಿಗಳು ಹಾಗೂ ಇತರ ಸಮಾಜ ಬಾಂಧವರು ಶಾಂತಿಯುತ ಹೋರಾಟವನ್ನು ಹಮ್ಮಿಕೊಂಡಿತ್ತು. ಈ ಸಂದರ್ಭದಲ್ಲಿ ಹೋರಾಟ ನಡೆಸುವ ನ್ಯಾಯವಾದಿಗಳು ಅವರ ಸಮುದಾಯದ ಅಮಾಯಕರ ಮೇಲೆ ಪೊಲೀಸರು ಲಾಠಿಚಾರ್ಜ್ ಲಾಠಿಚಾರ್ಜ್ ಮಾಡಿದ್ದು ಕ್ರಮ ಖಂಡಿಸಿ, ತಪ್ಪಿತಸ್ಥರ ವಿರುದ್ಧ ನ್ಯಾಯಾಂಗ ತನಿಖೆ ಒತ್ತಾಯಿಸಿ, ತುಪ್ಪಡಿ ನ್ಯಾಯವಾದಿಗಳ ಸಂಘದ ಅಂತ ಒಂದು ಮನವಿಯನ್ನು ಇವತ್ತು ಮಾನವ ಸರಪಳಿ ಮುಖಾಂತರ ಈ ಒಂದು ಬಸವೇಶ್ವರ ಸರ್ಕಲ್ದಲ್ಲಿ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಒಂದು ಮನವಿಯನ್ನು ಶಾಂತಿಯುತವಾಗಿ ಬಂದು ಮತ್ತು ಮನವಿಯನ್ನು ಸಲ್ಲಿಸಿದ್ದು ನಿಮಗೆಲ್ಲರಿಗೂ ಅತ್ಯಂತ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತಾ, ಈ ಮನವಿಯನ್ನು ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರವಾದಿಗೆ ಸಲ್ಲಿಸುವಂತ ನಾನು ಮಾತು ಮುಗಿಸ್ತೇನೆ.
ಒಂದು ವೇಳೆ ಸರ್ಕಾರ ದುರಾಡಳಿತ ಮುಂದುವರೆದರೆ ಇನ್ನು ಉಗ್ರ ಹೋರಾಟದ ಮೂಲಕ ಸರ್ಕಾರಕ್ಕೆ ಬಿಸಿ ತಟ್ಟುವ ಕೆಲಸ ಮಾಡುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು.
ಚಳವಳಿಯಲ್ಲಿ ಮೊನ್ನೆ ಆದಂಥ ಚಳವಳಿಯಲ್ಲಿ ಸುಮಾರು ನಮ್ಮ ಮುಂಚೂಣಿಯಲ್ಲಿ ವಕೀಲರೇ ಇದ್ದರು. ಎಲ್ಲಿ ವಕೀಲರಿಗೆ ಅನ್ಯಾಯ ಆಗ್ತೈತಿ ಅಲ್ಲಿ ನಾವು ವಕೀಲರಿಗೆ ನಾವು ಪ್ರೊಟೆಕ್ಟ್ ಮಾಡ್ತಾ ಬಂದಿದ್ದೀವಿ. ಅದೇ ಪ್ರಕಾರ ವಕೀಲರು ಯಾವುದು ಚಳವಳಿಯಲ್ಲಿ ಏನು ಯಾವುದೂ ಚಳವಳಿಯಲ್ಲಿ ಮುನ್ಸೂಚನೆಯಲ್ಲಿ ಇರ್ತಾರೆ. ವಕೀಲರು ಎಲ್ಲಿ ಅನ್ಯಾಯ ಇರ್ತೈತಿ ಅಲ್ಲಿ ಪ್ರೊಟೆಕ್ಟ್ ಮಾಡಲೇ ಮಾಡ್ತಿರ್ತಾರೆ. ಅದ್ರ ಸಲುವಾಗಿ ಮೊನ್ನೆ ಆದಂಥ ಘಟನೆಯಲ್ಲಿ ವಕೀಲರನ್ನ ಹಿಗ್ಗಾಮುಗ್ಗಾಗಿ ಥಳಿಸಿರ್ತಾರೆ. ಅದಕ್ಕೆ ನಮ್ಮ ಬಾರ್ ಅಸೋಸಿಯೇಷನ್ದಿಂದ ನಾವು ಅವ್ರಿಗೆ ಸಪೋರ್ಟ್ ಆಗಿ ಈ ಖಂಡ್ ಈ ವಿಷಯವನ್ನು ನಾವು ಖಂಡನೆ ಮಾಡ್ತೀವಿ. ಮತ್ತು ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಕೋರ್ಟ್ ಕಲಾಪದಿಂದ ಹೊರಗುಳಿದು ನಾವು ಪ್ರೊಟೆಸ್ಟ್ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಈಗಾಗಲೇ ವಕೀಲರ ಮೇಲೆ ಆದದ್ದ ಎಫ್ ಆರ್ ಐಗಳನ್ನು ಹಿಂತಗೋಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಕೂಡ ಮಾಡ್ತೀವಿ.
ಏನು ಟು ಎ ಮೀಸಲಾತಿ ಸಲುವಾಗಿ ವಕೀಲರು ಮತ್ತು ಸ್ವಾಮೀಜಿಗಳ ನೇತೃತ್ವದಲ್ಲಿ ಏನು ಸಮುದಾಯದವರ ಸುವರ್ಣಸೌಧ ಮುಂದೆ ಹೋಗ್ತಿದ್ದಾಗ ಹಿತೇಶ್ ಕುಮಾರ್ ಅವರು ಸ್ವತಃ ಕಟ್ಟಿಗೆ ಹಿಡಿದು ಮಂದಿನ ಬಡದ ರೊಚ್ಚಿಗೆಬ್ಸೋ ಉದ್ಯೋಗ ಅವ್ರದ್ದಲ್ಲ, ಅದನ್ನು ಮಾಡಿ ಈ ಸಮಾಜ ಮಂದಿ ಮನಸ್ಥಿತಿ ಕದಡಿಸಿ ಮತ್ತು ಲಾಠಿ ಚಾರ್ಜ್ ಮಾಡಿ ಕಾನೂನು ಉಲ್ಲಂಘನೆ ಅವರ ಮಾಡಿದಾರು ಮತ್ತು ಜನರ ಮೇಲನ ಕೇಸ್ ಹಾಕ್ತಾರು. ಇದನ್ನೆಲ್ಲ ಪ್ರತಿಭಟನೆ ಮಾಡೋ ಸಲುವಾಗಿ ಇವತ್ತು ಇಲ್ಲಿ ಕೂಡಿದೇವಿ. ಮತ್ತು ಇಂಥ ಕೃತ್ಯಗಳನ್ನ ಈ ಸಮಾಜ ಯಾವಾಗೂ ಸಹನ ಮಾಡ್ಕೊಳ್ಳೋದಿಲ್ಲ. ಮತ್ತು ಇದರ ಬಗ್ಗೆ ಯೋಗ್ಯ ಚೌಕಶಿ ಆಗ್ಬೇಕು, ಸಿ ಬಿ I enquiry ಆಗಬೇಕು ಅಥವಾ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ನಾ ಈ ಮೂಲಕ ಕೋರ್ತೇನೆ.
ಸರ್, ಈಗ ಪ್ರತಿಭಟನಾಕಾರರ ಅವ್ರ ಮೇಲೆ ಹಲ್ಲೆ ಮಾಡಕ್ಕೆ ಯತ್ನಿಸಿದಾರ ಸ್ಟೇಟ್ಮೆಂಟ್ ಮಾಡಿದ್ರೆ?
ಅಲ್ಲೇ ಅವ್ರು ಮಾಡಕ್ಕೆ ಹೆಚ್ಚಿದ ಮೊದಲು ಲಾಠಿ ಚಾರ್ಜ್ ಚಾಲು ಮಾಡಿದವ್ರನ್ನ ಅವ್ರ ನಾವು ಮುಂದೆ ನಾವು ಮುಂದನೇ ಇದೇವು.
ಹ್ಮ್ ಓಕೆ. ಹ್ಮ್
ಯಾರೂ ಹಲ್ಲೆ ಮಾಡೋಕ್ಕಾಗಲಿ ಅಲ್ಲಿ ಕಲ್ಲು ಸಹಿತ ಸಿಗಂಗಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ಹಲ್ಲೆ ಹೆಂಗೆ ಮಾಡಕ್ಕೆ ಸಾಧ್ಯತಿ?
ಹ್ಮ್
ಇವ್ರು ಪೊಲೀಸರ ಕೈಯಾಗ ಕಟ್ಟಿಗೆ ಕೊಟ್ಟು ಬಡಿಯಾಕತ್ತವ್ರ.
ಹ್ಮ್
ಅವ ಅವ್ ಹಿತೇಂದ್ರ ಬಂದು ಅವರ ಸ್ವತಃ ಕೈಯಾಗ ಹಿಡಿದು ಪೊಲೀಸ್ ಕಾನ್ಸ್ಟೇಬಲ್ ಟೈಪ್ ಮಂದಿನ ಬಡಿತಾರಂದ್ರ ಅವ್ರೇನು ರಾಜ್ಯದ ನಿರ್ದೇ ಮಹಾ ನಿರ್ದೇಶಕರು ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ದು.
ಓಕೆ ಸರ್. ಸರಿ ಸರ್. ಓಕೆ.
ಅವರ ಈತ ಸೀಮಿತ ಕಳ್ಕೊಂಡು ಮಾಡ್ತಾರಂದ್ರ ಇದು ಅಕ್ಷಮ್ಯ. ಮತ್ತು ಇದನ್ನೆಲ್ಲ ಸಮಾಜ ಸಹನ ಮಾಡ್ಕೊಳ್ಳೋದಿಲ್ಲ. ಅವ್ರ ವಿರುದ್ಧ ಯೋಗ್ಯ ಕಾಯ್ದೆಶೀರ್ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ನಾವು ಒತ್ತಾಯ ಮಾಡ್ತೇವೆ. ಮತ್ತು ಈಗೇನ ಸಮುದಾಯ ಬಗ್ಗೆ ಸರ್ಕಾರ ಕ್ಷಮೆ ಕೇಳಬೇಕು. ಮತ್ತು ನಮ್ಮ ಸ್ವಾಮೀಜಿಯವ್ರನ್ನು ಬಂಧನ ಮಾಡಿ ಮುಖಂಡರನ್ನ ಬಂಧನ ಮಾಡಿದ್ದಕ್ಕೆ ಸರ್ಕಾರದವರು ಇವರೆಲ್ಲರೂ ಕ್ಷಮೆ ಕೇಳಬೇಕಂತ ನಾ ಈ ಮೂಲಕ ಒತ್ತಾಯ ಮಾಡ್ತೇವೆ.